ಸೊ ಇದು ಬ್ಯಾಂಕಿಂಗ್ ನಿಮ್ಮ ವಾಡೆಗೆ ಸಂಬಂಧಪಟ್ಟಿದ್ದಾನೆ ಬ್ಯಾಂಕಿನವ್ರು ನಿಮ್ಮ
ಬ್ಯಾಂಕಿಂಗ್ ಹಾಂ, ಬ್ಯಾಂಕ್ನಾಗ ಬಾಡಿಗೆ ಕೊಟ್ಟಿದ್ದಾರೆ. ನಮ್ಮ ಗೋಡೌನ್ ಮೊದಲು.
ಆ್ಯಕ್ಚುಲಿ ಮೇನ್ ಎಂಟ್ರೆನ್ಸ್ ಇದಾವ
ಮೇನ್ ಎಂಟ್ರೆನ್ಸ್ ಇದೆ.
ಹೊರಗೆ ಹೊರಗಡೆ ಒಂದು ಬಾಗಿಲು ಓಪನ್ ಮಾಡಿ ಓಪನ್
ದಕ್ಷಿಣ ದಿಕ್ಕಿಗೆ ಇದು ಉತ್ತರ ದಿಕ್ಕಿಗೆ.
ಈಗಾದರೂ ದೇವರು ದೇವರು ಇದರ ಶುಭ ಕಾರ್ಯಗಳಲ್ಲಿ ಇದ್ರಾಗಷ್ಟೇ ಇದು ಬಳಸ್ತೇವೆ ಬಾಗಿಲು.
ಹಾಂ, ಅಂದ್ರೆ ನಮ್ಮ ಮನೇಲಿ ಏನಾರ ಮದುವೆ ಏನಾದ್ರು ಫಂಕ್ಷನ್ ಆದರೆ ಒಳಗಡೆ ಬರ್ಬೇಕಂದ್ರೆ ಮೇನ್ ಇಲ್ಲೇ ಇಲ್ಲೇ.
ಅದೇ. ಹಾಂ, ಇಲ್ಲೇ.
ಆ್ಯಕ್ಚುಲಿ ಅದು ದೊಡ್ಡ ಬಾಗಿಲು ಮಾಡೋಕ್ಕೆ ಕಾರಣ ಏನಂತಂದ್ರೆ, ಹಿಂಗೆ ಎತ್ಕೊಂಡು ಬರಕ್ಕೆ, ಇದನ್ನ ಬರಕ್ಕೆ ಇಲ್ಲೇ ಅಲ್ಲೇ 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 ಮಾಡಿದ್ರು.
ಹಾಂ ಹಾಂ
ಎತ್ತು ಬಂಡಿ ಹೆಂಡತಿ.
ಆ ಪ್ಲ್ಯಾನ್ ಇತ್ತಲ್ರಿ ನಮ್ಮದು ಒರಿಜಿನಲ್ ಪ್ಲ್ಯಾನ್, ಆ ಬಾಗಿಲ್ಕಿಂತನೂ ಇದು ದೊಡ್ಡದಿತ್ತು.
ಹಾಂ
ಆಟೋಮೆಟಿಕ್ ಪ್ಲ್ಯಾನ್ ಅದು ಎಲ್ಲಿ ಮಿಸ್ ಆಗಿದ್ದು ಸಿಗಲೇ ಇಲ್ಲ.
ಪ್ಲ್ಯಾನ್ ಇಲ್ಲೇ ಇದೆ.
ಪ್ಲ್ಯಾನ್ ಇಲ್ಲ.
ಎಸ್, ನೀವು ಈ ಮನೆಯ ಸೊಸೆ.
ಹೌದು.
ಎಸ್, ಸ್ವಲ್ಪ ನಿಮ್ಮ ಅತ್ತೆ ಮಾವ ಅತ್ತೆ ಈ ಮನೆ ಬಗ್ಗೆ ನಿಮ್ಗೆ ಏನು ಗೊತ್ತಿದೆ ಅದಷ್ಟು ಹೇಳಿ. ನಿಮ್ಮ ಮೂಲ ತವ್ರ ಮನೆ ಅದೆಲ್ಲ ಸೇರಿಸಿ ಒಂದಿಷ್ಟು ಮಾತಾಡಿ.
ನಮ್ದು ಮೂಲ ತವ್ರ ಮನೆ ಆಚಮಟ್ಟಿ ರೀ.
ಎಲ್ಲಿ?
ಆಚಮಟ್ಟಿ ಅಂತೇಳಿ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು, ಅಲ್ಲೇ ಯಲ್ಲಂಗುರ್ಕಿ ಅಂತ ಬೇರೆ.
ಬೆಳಗಾವಿ ಬರ್ತದೆ. ಓಕೆ. ಈ ಮನೆತನದಾಗ ಎಷ್ಟನೇ ಸೊಸೆ ನೀವು? ಈಗ ಹಿರಿಯ ಸೊಸೆನೋ ಅಥವಾ ನೀವೇ ದೊಡ್ಡವರು?
ನಾನು ನನ್ನ ದೊಡ್ಡ ಸೊಸೆ, ಎರಡನೇದವರು ಇವ್ರ ಮನೆಯವರು ಸುಜಾತ ಅಂತೇಳಿ.
ಇವ್ರ ಮನೆಯವರು. ಏನು ನಿಮ್ಗೆ ಗೊತ್ತಿದ್ದಂಗೆ ಈ ಮನೆತನ ಬಗ್ಗೆ ಏನು ಗೊತ್ತು, ಏನು ಮಾಹಿತಿ?
ನನಗೆ ಗೊತ್ತಿದ್ದಂಗೆ ನೋಡ್ರಿ, ನಾವು ಫಸ್ಟ್ ಸೆವೆಂಟಿ ಸಿಕ್ಸ್ನೊಳಗೆ ಮ್ಯಾರೇಜ್ ಆತು ನಮ್ದು.
ಹ್ಞೂ ಹ್ಞೂ
ಅವಾಗ ಇನ್ನೂ ಎಲ್ಲ ಇತ್ತು ರೀ ಇಲ್ಲಿ.
ಹ್ಞೂ ಹ್ಞೂ
ಅಂದ್ರೆ ಹಾಕಿದ್ದು ಏನು ಇರಬೇಕಲ್ಲ ಮನೆ, ಒಂದು ಮನೆಯೊಳಗೆ ಒಂದು ಇದ್ರೊಳಗೆ ಅದೆಲ್ಲ ಇತ್ತು.
ಹಾಂ
ಆವಾಗೆಲ್ಲ ಆಳು ಕಾಳು, ಆಮೇಲೆ ಒಂದು ಇಪ್ಪತ್ನಾಲ್ಕು ಜೊತೆ ಎತ್ತು, ಆಮೇಲೆ ಹೊಲ ಎಲ್ಲ ಪೂರ್ತಿ ನಮ್ಮ ನಮ್ಮ ಮಾವಾರ ಅಧೀನದೊಳಗನೆ ಇದ್ದವು.
ಹಾಂ
ಎಲ್ಲ ಇವರ ಮಾಡಿಸ್ತಿದ್ರು ರೀ. ಅವಾಗೆಲ್ಲ ಇತ್ತು. ಮುಂದೆ ಎಪ್ಪತ್ತಾರರಾಗ, ಮುಂದೆ ಎಪ್ಪತ್ತಾರು ಎಂಬತ್ತು
ಎಪ್ಪತ್ತೇಳು ಎಪ್ಪತ್ತೆಂಟು
ಎಂಬತ್ತರ ತನಕ ಅಂದ್ರೆ ಎಲ್ಲ ಬಿಟ್ಕೊಟ್ಟು,
ಹಾಂ ಎಂಬತ್ತು ಹಾಂ ಎಂಬತ್ತು ಮಟ್ಟ ರೀ.
ಅವಾಗೆಲ್ಲ ಬಿಟ್ಟು ಕೊಟ್ಬಿಟ್ರಿ ಗೌರ್ಮೆಂಟಿಗೆ.
ಅದು ಬಿಟ್ಕೊಟ್ರು.
ಅವಾಗಿಂದನ ಎಲ್ಲ ಆಳುಗಳು ಪಾಳುಗಳು ಎಲ್ಲ ಕಮ್ಮಿ ಆಕ್ಕೊಂತ ಹೋದ್ರು.
ಅಂದಾಜು ಅವಾಗ ನೀವು ನೋಡಿದಾಗೆ ಸೊಸೆಯಾಗಿ ಮನೆಗೆ ಬಂದಾಗ ಎಷ್ಟು ಜನ ಕೆಲಸ ಮಾಡ್ತಿದ್ರಿ ಇಲ್ಲಿ?
ಭಾಳ ಜನ ಕೆಲಸ ಮಾಡ್ತಿದ್ರು ಮನ್ಯಾಗ. ಇದಿಷ್ಟ ಮನ್ಯಾಗ ನಾವು ಒಂದು ಹದಿನೈದು ಇಪ್ಪತ್ತು ಜನ ಕೆಲಸ ಮಾಡ್ತಿದ್ರು ಕೆಲಸ ಮಾಡ್ತಿದ್ರು.
ಇಪ್ಪತ್ತು ಜನ ಕೆಲಸ ಮಾಡ್ತಿದ್ರು.
ಆಮೇಲೆ ಇಲ್ಲಿ ಏನು ಬೋಧಿನ ಸಾಲಿ ಅಂತ ನೋಡಿದ್ರಲ್ಲ ನೀವು, ಇಲ್ಲಿ ಹಾಲ್, ಅಲ್ಲೆಲ್ಲ ಜನ ಕುಂತು ಊಟ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇಲ್ಲಿ ಏನು ಕೆಲಸ ಮಾಡ್ತಿದ್ರಲ್ಲ ಅವರೆಲ್ಲರಿಗೂ ನಮ್ಮ ಮನ್ಯಾಗನ ಊಟ ಇತ್ತು, ಇಲ್ಲೇ ಊಟ ಮಾಡ್ತಿದ್ರು.
ಹ್ಞೂ
ಒಬ್ಬಾಕಿ ಹೆಣ್ಮಗಳು ಮುಂಜಾನೆ ಏಳಕ್ಕೆ ಒಂದು ರೊಟ್ಟಿ ಮಾಡಾಕತ್ತಿದ್ಲು ಅಂದ್ರೆ ಒಂದು ಬಕೆಟ್ ಗಂಟ್ಲೆ ಹಿಟ್ಟು ರೊಟ್ಟಿ ಮಾಡ್ತಿದ್ಲು. ಸಂಜೆ ತನಕ ಬರೀ ರೊಟ್ಟಿನ ಹಾಕಿದ್ ಮಾಡೋದು.
ಹ್ಞೂ ಹ್ಞೂ
ಒಬ್ರು ಪಲ್ಯ ಮಾಡೋರು ಬೇರೆ, ಅಡ್ಗೆ ಮಾಡೋರು ಬೇರೆ, ಊಟಕ್ಕೆ ಹಾಕೋರು ಬೇರೆ, ನೀರು ಕಸೋರು ಬೇರೆ, ಕಡಿಯೋರು ಬೇರೆ, ಹಿಂಗೆ ಅಡ್ಗೆ ಮನ್ಯಾಗನೇ ಒಂದು ಹತ್ತು ಹದಿನೈದು ಜನ ಕೆಲಸ ಮಾಡ್ತಿದ್ರು.
ಹ್ಞೂ ಒಟ್ಟು ನಿತ್ಯ ಬಂದವ್ರಿಗೆಲ್ಲರೂ ಅನ್ನಪ್ರಸಾದ ಈ ಮನೆಯಲ್ಲಿ ನಿರಂತರವಾಗಿ ಇರೋದು ಅನ್ಕೊಂಡು ದಾಸೋಹ ಇದ್ದಂಗೆ ಮನೆಯಲ್ಲಿ.
ಹೌದು ಹೌದು ಹೌದು, ದಾಸೋಗಿದ್ದಂಗೆ ರೀ. ಹೌದು, ಬಂದವ್ರಿಗೆಲ್ಲರಿಗೂ ನಮ್ಮ ಮನ್ಯಾಗ ಒಂದು ಪದ್ಧತಿ ಇತ್ತು, ಈಗಾದರೂ ಸಹಿತ ಬಂದವ್ರಿಗೆ ಉಣ್ರಿ, ತಿನ್ನಿರಿ, ಊಟ ಮಾಡಿರಿ, ಹೋಗ್ರಿ.
ಹ್ಞೂ
ನಾವೆಲ್ಲ ಅದನ್ನು ನಡೆಸ್ಕೊಂಡೇ ಬಂದೀವಿ ಇಲ್ಲಿ ತನಕ. ನಮ್ಮ ಎಷ್ಟು ಸಾಧ್ಯ ಆಕತ್ತಷ್ಟು ನಡೆಸ್ಕೊಂಡು ಬಂದೀವಿ.
ನಿಮ್ಮ ತವ್ರ ಮನೆಯ ದೊಡ್ಡ ಮಂತನ ಅಂದರೆ ಇಂಥ ದೇಶಗತಿ ಮಂತನ ಏನಲ್ಲ, ಒಂದು ಮಧ್ಯಮ ಕುಟುಂಬದ ಮಂತನ.
ದೇಶಗತಿ ಬಂತನಲ್ಲ. ಹಾಂ,
ಸೊ ನೀವು ಅಲ್ಲಿಂದ ಇಲ್ಲಿ ಬಂದಾಗ ನಿಮಗೆ ಇದು
ಅಡ್ಜಸ್ಟ್ ಆಗಿ ತ್ರಾಸ ಆತು ಸ್ವಲ್ಪ.
ಕಷ್ಟ ಆಯಿತು. ಇಲ್ಲಿ ವಾತಾವರಣ, ಈ ಜನ, ಇದನ್ನೆಲ್ಲ.
ಹಾಂ, ತ್ರಾಸ ಆತು ಎಲ್ಲ. ಇಲ್ಲಿ ನಾವೇನು ಕೆಲಸನ ಮಾಡಂಗಿಲ್ಲ ರೀ, ಎಲ್ಲ ಮಂದಿ ಜನ ಮಾಡ್ತಿದ್ರು, ಅದನ್ನ ನೋಡ್ಕೊಂತ ಅಡ್ಡಾಡ್ತಿದ್ವಿ ಅಷ್ಟೆ, ಜವಾಬ್ದಾರಿ ತೊಗೊಂಡು.
ಹ್ಞೂ ಅಡ್ಡಾಡ್ತಿತ್ತು ಒಂದು ಹೊಸ ಅನುಭವ, ಹೊಸ ಖುಷಿ.
ಹಾಂ, ಹೊಸ ಅನುಭವ.
ಹೊಸ. ನೀವು ನೋಡಿದಾಗ ಏನೇನು ಹಬ್ಬಗಳಾಗ್ತಿದ್ವು ಇಲ್ಲಿ ವಾಡೆದಲ್ಲಿ ಅವಾಗ?
ಪ್ರತಿಯೊಂದು ಹಬ್ಬನೂ ಆಚರಿಸ ಇಲ್ಲಿ ತನಕನೂ ಅದಾವ್ರಿ ನಮ್ಗೆ.
ವಾಡೆಯ ಒಂದು ದೊಡ್ಡ ಹಬ್ಬ ಯಾವ ರೀತಿ ಸಂಭ್ರಮ ಇರ್ತಿತ್ತು ನೆನಪಿಸ್ಕೊಂಡ್ರು?
ದೊಡ್ಡ ಹಬ್ಬ ಅಂತಂದ್ರೆ ಗಣೇಶ ಚೌತಿ, ದೀಪಾವಳಿ ಎಲ್ಲ.
ಇದು ರಾಮನ್
ಈ ಮನ್ಯಾಗ ಯಾವುದೂ ಇಲ್ಲ ನಂಗಿಲ್ಲ.
ಹ್ಞೂ
ರಾಮರಕ್ಷೆ ಅಂತೀವಿ.
ಹಾಂ, ರಾಮರಕ್ಷಾ ಒಂದು ಮಾಡ್ತಿದ್ದರು ಇಲ್ಲಿ.
ಹ್ಞೂ ಹ್ಞೂ
ರಾಮರಕ್ಷಾ ಅಂತ ನಾವು ಬಂದಾಗ ಮಾಡ್ತಿದ್ದರು ರೀ.
ಅಂದ್ರೆ ರಾಮಂದು ಇದು ಇರ್ತದಲ್ಲ, ರಾಮರಕ್ಷೆ ಅಂತ.
ಒಂದು ನೂರ ಒಂದು ಬ್ರಾಹ್ಮಣರನ್ನ ಕರಿತಿದ್ದರು ರೀ.
ಹ್ಞೂ ಹ್ಞೂ
ನೂರ ಈಗೇನು ಅಲ್ಲಿ ಒಳಗೆ ನಿಮಗೆ ಕೋಲಿ ತೋರಿಸಿದ್ನಲ್ಲ, ಆ ಕೋಲ್ಯಾಗನ ಒಂದು ನೂರ ಒಂದು ಬ್ರಾಹ್ಮಣರನ್ನ ಊಟ ಅಡುಗೆ ಮಾಡಿ ಇಲ್ಲಿ ಇಲ್ಲ ಇಲ್ಲೆಲ್ಲ ಊಟಕ್ಕೆ ಬಡಿಸ್ತಿದ್ರು.
ಹಾಂ
ಇಲ್ಲಿ ಹೋಮ ಮಾಡ್ತಿದ್ದರು.
ಹ್ಞೂ ಹ್ಞೂ ಅವ್ರಿಗಾಗಿ ಇದ್ದಂಥ ಪ್ರತ್ಯೇಕ ಕೋಲಿ ಅದು.
ಹೌದು ಹೌದು, ವೃ ವೃಂದಾವನ ಕೋಲಿ ಅದು ಮೂಲ್ಯಾಗಿನ ಕೋಲಿ ಐತ್ಲ, ವೃಂದಾವನ ಕೋಲಿ ಅಂತ.
ಅದಕ್ಕೇನಂತಿದ್ರಿ? ವೃಂದಾ ವೃಂದಾವನ ಕೋಲಿ ಅಂತಿದ್ರು.
ಅಲ್ಲೇ ಬ್ರಾಹ್ಮಣರಷ್ಟೇ ಅಡುಗೆ ಮಾಡ್ತಿದ್ರು. ಅವರು ಅಡುಗೆ ಸಾಮಾನು ಅವೆಲ್ಲ ಅಲ್ಲೇ ಇರ್ತಿದ್ವು ರೀ,
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಇರ್ತಿತ್ತು. ಅವರೇ ಆ ಬ್ರಾಹ್ಮಣರಿಗೆಲ್ಲ ಅವರು ಅಡುಗೆ ಮಾಡಿ ಊಟಕ್ಕೆ ಹಾಕ್ತಿದ್ರು. ಅದೊಂದು ದೊಡ್ಡ ಸಂಭ್ರಮ ವರ್ಷಕ್ಕೊಮ್ಮೆ ಮಾಡ್ತಿದ್ರು ಅದು.
ಹೇಳಿದೆ ನೋಡಿ ಈಗ.
ಸೊ ಹಿಂದಿನ ಸಂಪ್ರದಾಯಗಳನ್ನೆಲ್ಲ ಪಾಲಿಸ್ಕೊಂಡು ಹೋಗ್ತಾ ಇದ್ದೀರಿ ಅಂದಂಗೆ ಆಯ್ತು.
ಸ್ವಲ್ಪ ಮಟ್ಟಿಗೆ ಪಾಲಿಶ್ ಮಾಡಿ ಹೊಂಟೇವ್ರಿ.
ವಾಡೆ ಸ್ವಲ್ಪ ಮಟ್ಟಿಗೆ ಎಷ್ಟು ಸಾಧ್ಯವೋ ಅಷ್ಟು
ಎಲ್ಲ
ನಮಗೆ ಎಷ್ಟು
ಮಾಡ್ಲಿಕ್ಕೆ
ಎಲ್ಲ ಸಾಧ್ಯ ಇಲ್ಲ ಸರ್, ಎಲ್ಲ ಸಾಧ್ಯ.
ಇಷ್ಟು ನೀಗಂಗಿಲ್ಲ, ಆದಷ್ಟು ಪಾಲಿಶ್ ಮಾಡಿ ಹೊಂಟೇವಿ.
ಎಷ್ಟು ಸಾಧ್ಯವೋ ಅಷ್ಟು.
ಫಸ್ಟ್ ಶೂಟಿಂಗ್ ರೀ ಹುಲಿಯಾದ್ರಿ, ಹುಲಿಯಾ ಅಂತೇಳಿ ದೇವರಾಜನ್ ದೇವರಾಜ್ ಹೀರೋ ಅದ್ರಾಗ.
ಮೊದಲು ಸ್ಟಾರ್ಟ್ ಹುಲಿ ಆಗಿದ್ದು ಫಸ್ಟ್ ಕೆ ವಿ ರಾಜು ಅವರು. ಓಕೆ, ಹಾಂ. ಹ್ಞೂ
ನೆಕ್ಸ್ಟ್ ಹುಲಿಯಾ ಆದ್ಮೇಲೆ ವೀರಮದಕರಿ, ಹೌದು. ಈ ಆಮೇಲೆ ರೌಡಿ ರಾಠೋಡ, ಆಮೇಲೆ ಭರ್ಜರಿ ಅಂತ ಒಂದಾಗೈತಿ ಭೀಮಾ ತೀರದಲ್ಲಿ,
ಹ್ಞೂ ಹ್ಞೂ
ಆಮೇಲೆ ರಿಯಾಲಿ ಹಾಂ ಪ್ಯಾಟೆ ಹುಡುಗಿರ ಹಳ್ಳಿ life reality show ಅನ್
ಆಮೇಲೆ ರಿಯಾಲಿಟಿ ಶೋ ಪೇಟೆ ಹುಡುಗರು.
ಆ್ಯಕ್ಚುಲಿ ಫಸ್ಟ್ ಅವರೇ ಬಂದ್ರು ಕಾಣ್ತದೆ.
ಹಾಂ. ಆಮೇಲೆ ಸಿನೇಮಾ ಅಂಥೇಳಿ ಒಂದು ಮರಾಠಿ ಫಿಲ್ಮ್ ಮಾಡಿದ್ರು ರೀ, ಅದು ಒಂದೇ ದಿವ್ಸದ್ದು ಮಾಡಿದ್ರು.
ಹಾಂ.
ಮುಂದೆ ಅಂತಃಪುರ ಅಂತೇಳಿ ಒಂದು ಧಾರಾವಾಹಿ ಮಾಡಿದ್ರು.
ಹ್ಞೂ ಹ್ಞೂ
ಮಾಡ್ಯಾರ ರೀ ಕೆಲವೊಂದು ನಮಗೆ ನೆನಪಿಲ್ಲ, ಭಾಳ ಮಂದಿ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ ಅದು ಭಾಳ ದಿನ ಶೂಟಿಂಗ್ ಆಗಿದ್ದು ವೀರ ಮದಕರಿ ಆ್ಯಂಡ್ ರೌಡಿ
ಬಾ ವೀರ ಮದಕರಿ ಒಂದು ಹತ್ತು ಹನ್ನೆರಡು ದಿವಸ ಆತು ರೀ. ರೌಡಿ ರಾಠೋಡ್ ಭಾಳ ದಿವ್ಸ ಮಾಡಿದ್ರು ಅವರು, ಒಂದು ಹದಿನೈದು ದಿವ್ಸ ಗಂಟ್ಲೆ ಮಾಡಿದ್ರು. ಆದ್ರೆ ನಮ್ಗೆ ಅವಾಗ ಭಾಳ ಡಿಸ್ಟರ್ಬೆನ್ಸ್ ಭಾಳ ಆಕಾವ್ರಿ ಮಾಡೋ ಟೈಮ್ನಾಗ. ಯಾಕಂದ್ರೆ ಅವರು ಶೂಟಿಂಗ್ ಮಾಡ್ಬೇಕಾದಾಗ ರೀ ಅದನ್ನು ಮೇನ್ ಡೋರ್ ಬಂದ್ ಮಾಡಿಬಿಡ್ತಾರೆ, ನಮಗೆ ಅಡ್ಡಾಡಕ್ಕೆ ಅದು ಅನುಕೂಲ ಆಗಂಗಿಲ್ಲ.
ರೌಡಿ ರಾಠೋಡ್ ಮಾಡುವಾಗ. ಓಕೆ. ಹ್ಞೂ ಹ್ಞೂ
ಆಮೇಲೆ ನೋಡಕ್ಕೆ ಬಂದು ಮಂದಿ ಸಿಕ್ಕಾಪಟ್ಟೆ ದಾಂಧಲೆ ಮಾಡ್ತಾರೆ,
ಹ್ಞೂ
ಕೆಟ್ಟ ಅನುಭವಗಳನ್ನು ರಗಡಾಕಾವ ನಮಗೆ. ಇವು ಇಲ್ಲಿ ಇಲ್ಲಿ ಅಷ್ಟೇ ನಾವು ಇದು ಮಾಡೋದು, ಈ ಪಡ್ಸಲಿ ತೊಗೊಂಡಿರ್ತಾರೆ.
ಹ್ಞೂ
ಸಾಕಷ್ಟು ಕೆಟ್ಟ ಅನುಭವನೂ ಆಗ್ಯಾವ. ಏನಪ್ಪ ನಮ್ದು ಮನೆ ಎಲ್ಲ ಕಡೆ ಪ್ರಸಿದ್ಧ ಆಕೈತೆ ಅಂತೇಳಿ ಅದೊಂದು ಖುಷಿ ಪಟ್ಕೊಳ್ಳೋದಷ್ಟೆ.
ಖುಷಿ ಪಟ್ರು.
ಹ್ಞೂ
ಅವ್ರ ಜೊತೆ ಎಲ್ಲ ಒಡನಾಟ ಹೇಗಿತ್ತು? ರೌಡಿ ರಾಠೋಡ್ ಅಕ್ಷಯ್ ಕುಮಾರ್ ಬರ್ತಾರೆ, ಸುದೀಪ್ ಬರ್ತಾರೆ ವೀರ ಮದಕರಿ ಒಳಗೆ.
ಹಾಂ, ಅವ್ರು ಏನು ನಮ್ಗೆ ಸಂಬಂಧ ಪಡ್ತಿದ್ದು ಮಾತಾಡ್ಸ್ತಿದ್ರಿ ಅಷ್ಟೇ, ಹಾಯ್ ಬಾಯ್ ಅಷ್ಟೇ ಮಾತಾಡ್ತಿದ್ರು.
ಅಷ್ಟೇ.
ಅವ್ರೇನು ಒಳಗೆ ಬರ್ತಿದ್ದಿಲ್ಲ, ಒಂದು ಕಪ್ ಟೀ ಸಹಿತ ಕುಡಿತಿದ್ದಿಲ್ಲ ಅವ್ರು ನಮ್ಮ ಮನ್ಯಾಗ. ಅಕ್ಷಯ್ ಕುಮಾರ್ ಮುಂದೆ ಈ ಕನ್ನಡ ಫಿಲ್ಮ್ನವರೆಲ್ಲ ಬರ್ತಿದ್ರು ರೀ ಒಳಗೆ ಬಂದು ಏನರ ನಾಷ್ಟ ಗೀಷ್ಟ ಕರೆದ್ರು ಬರ್ತಿದ್ರು. ಅವ್ರು ಹಿಂದಿ ಫಿಲ್ಮ್ನವ್ರು ಬರ್ತಿದ್ದಿಲ್ಲ, ಯಾರು ಕರೆದ್ರು ಬರ್ತಿದ್ದಿಲ್ಲ.
ಬರ್ತಾರೆ. ಹಿಂದಿಯವರು ಭಾಳ ದಿನ ಇದ್ರು ಕಾಣಿಸುತ್ತೆ ಇಲ್ಲಿ, ಸ್ವಲ್ಪ ಹದಿನೈದು ದಿನ ಇದ್ದರು.
ಹದಿನೈದು ದಿವ್ಸ ಇದ್ದರು. ಇದ್ರಂದ್ರೇನು ಬೆಳಗ್ಗೆ ಏಳುವರೆ ಎಂಟಕ್ಕೆ ಬರ್ತಿದ್ರು, ಸಾಯಂಕಾಲ.
ಹ್ಞೂ. ಸೊ ವಾಡೆ ಒಂದು ಸಿನಿಮಾ ಇಂಡಸ್ಟ್ರಿಗೂ ಒಂದು ಒಳ್ಳೆ ಶೂಟಿಂಗ್ ಸ್ಪಾಟ್ ಆಗಿ ಹೆಸರುವಾಸಿ ಆದಂಥದ್ದು ವಾಡೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಶೂಟಿಂಗಲ್ಲಿ ನಿಮಗೆ ಒಳ್ಳೆಯ ಅನುಭವಗಳನ್ನು ಇದೆ, ಕೆಟ್ಟ ಅನುಭವಗಳನ್ನು ಇದೆ.
ಎಲ್ಲ ಎಲ್ಲ ಇರೋದಲ್ಲ ರೀ ಮತ್ತೆ.
ರೈಟ್.